Hi everyone, welcome back to my YouTube channel. ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಯಾಕಂದರೆ ಮಹಾಲಯ ಅಮಾವಾಸ್ಯೆ ಹತ್ರ ಬರ್ತಿದೆ, ಈ ಭಾನುವಾರನೇ ಮಹಾಲಯ ಅಮಾವಾಸ್ಯೆ. ಸೊ ನಮ್ಮಮ್ಮ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಮಹಾಲಯ ಅಮಾವಾಸ್ಯೆಗೆ ಅಂತ ನೀವೇ ನೋಡಿ. ಅಮ್ಮ ಸೀರಿಯಸ್ಸಾಗಿ ಕರ್ಜಿಕಾಯಿ ಮಾಡ್ತಾ ಇದ್ದಾರೆ ಹಬ್ಬಕ್ಕೆ, ಮಹಾಲಯ ಅಮಾವಾಸ್ಯೆಗೆ. ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂದರೆ ತುಂಬ ತಿಂಡಿಗಳು ಮಾಡೋದಿದೆ. ಕರ್ಜಿಕಾಯಿ, ಚಿಕ್ಕಿ ಉಂಡೆ, ಚಕ್ಲಿ, ವಡೆ, ಒಬ್ಬಟ್ಟು ಪ್ರತಿಯೊಂದೂ ಮಾಡ್ತಾರೆ. ಆಮೇಲೆ ಕಜ್ಜಾಯ. ಸೊ ಅಮ್ಮ ಒಬ್ಬರೇ ಮಾಡಬೇಕು. ಸೊ ಹಂಗಾಗಿ ನಿಧಾನಕ್ಕೆ ಫಸ್ಟ್ ಕರ್ಜಿಕಾಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಹಾಸನ ಭಾಗದಲ್ಲಿ ಈ ಹಬ್ಬನ ಪಿತೃಪಕ್ಷ ಅಂತ ಕರೀತಾರೆ, ಮಾಳೆದಬ್ಬ ಅಂತ ಕರೀತಾರೆ. ಅಮ್ಮ ಕೂಡ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಬಿಟ್ಟು ಕರ್ಜಿಕಾಯಿನ ಲೋಟದಲ್ಲಿ ಹೇಗೆ ಮಾಡೋದು ಅಂತಲೂ ಟ್ರೈ ಮಾಡಿದ್ದಾರೆ. ಲೋಟದಲ್ಲಿ ಮಾಡಿದ್ದಾರೆ ಎರಡು ಕರ್ಜಿಕಾಯಿ ಕೂಡ ಚೆನ್ನಾಗಿ ಬಂದಿದೆ. ಬಟ್ ಅವ್ರಿಗೇನೋ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನ್ನಿಸ್ತು ಅನಿಸುತ್ತೆ. ಸೊ ಹಾಗಾಗಿ ಅವರು ಕರ್ಜಿಕಾಯಿನ ನಾವು ಹೇಗೆ ಮಾಡ್ತಾಯಿದ್ವಿ ಅದೇ ಓಲ್ಡ್ ಮೆಥಡನ್ನೇ ಫಾಲೋ ಮಾಡ್ತಾಯಿದ್ದಾರೆ, ಈಸಿಯಾಗಿ ಮಾಡ್ಬೋದು ಅಂತ. ಯಾಕೆಂದರೆ ಅವರು ಒಬ್ಬರೇ ಮಾಡ್ತಿದ್ದಾರೆ, ಯಾರೂ ಹೆಲ್ಪ್ ಮಾಡ್ತಾಯಿಲ್ಲ. ನಾನು ಕೂಡ ಬ್ಯುಸಿ ಇದ್ದಿದ್ದರಿಂದ ಅಮ್ಮ ಒಬ್ಬರೇ ಸೀರಿಯಸ್ಸಾಗಿ ಕುತ್ಕೊಂಡು ಮಾಡ್ತಾ ಇದ್ದಾರೆ. ನೀವೇ ನೋಡಿದ್ರಲ್ಲ, ಯೂಟ್ಯೂಬ್ ಎಲ್ಲರಿಗೂ ಎಷ್ಟು ಹೆಲ್ಪ್ ಆಗಿದೆ, ಎಷ್ಟೊಂದು ಇನ್ಫಾರ್ಮೇಷನ್ ಇದೆ, ಎಷ್ಟೊಂದು ಕಂಟೆಂಟ್ ಕೊಡ್ತಿದೆ. ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾರೆ. ಸೊ ನಾವು ಅಪ್ಲೋಡ್ ಮಾಡೋವಂಥ ವೀಡಿಯೋ ಯಾರಿಗಾರು ಒಬ್ರಿಗೆ ಹೆಲ್ಪ್ ಆದರೂ ಅದು ಖುಷಿ ಕೊಡುತ್ತೆ. Because ಏನೇ ನಮಗೆ ಗೊತ್ತಿಲ್ಲ ಅಂದರೂ ನಮ್ಮ ಮನೇಲಿ ಕೂಡ, ನಾನು ಕೂಡ, ಬೇರೆಯವ್ರು ಕೂಡ ಯೂಟ್ಯೂಬಿಗೆ ಹೋಗ್ತಾರೆ, ಸರ್ಚ್ ಮಾಡ್ತಾರೆ, ಸಮ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋತಾರೆ. ಅದು ಯಾವುದ್ರ ಬಗ್ಗೆನಾದರೂ ಆಯಿತು, education sector, cooking sector, many more, ನೀವು ಯಾವ ಸೆಕ್ಟರ್ಗೆ ಹೋದರೂ ಯೂಟ್ಯೂಬಲ್ಲಿ ಇನ್ಫಾರ್ಮೇಷನ್ ಇದೆ. ಸೊ ನಾನು ಕೂಡ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. Keep supporting my videos.